ನಗರದ ಯಲಹಂಕದಲ್ಲಿರೋ ನಿಟ್ಟೆ ಮೀನಾಕ್ಷಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಶುಕ್ರವಾರ ಆಯೋಜಿಸಿದ್ದ ರಾಷ್ಟ್ರಮಟ್ಟದ ತಂತ್ರಜ್ಞಾನ ಸಾಂಸ್ಕೃತಿಕ ಉತ್ಸವ ಅನಾದ್ಯಂತ ಎರಡು ಸಾವಿರದ ಇಪ್ಪತ್ನಾಲ್ಕು ಉದ್ಘಾಟಿಸಿ ಮಾತನಾಡಿದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಸನ್ಮಾನ್ಯ ಶ್ರೀ ಬಿ ದಯಾನಂದರವರು ಮಾತನಾಡಿ, ನಮ್ಮ ನೆಲದ ಕಾನೂನಿನ ಸೂಕ್ತ ಗ್ರಹಿಕೆ ಮತ್ತು ಅರಿವು ಪ್ರತಿಯೊಬ್ಬ ನಾಗರಿಕರಲ್ಲೂ ಇರಬೇಕು. ನಮ್ಮನ್ನ ಆಳುವುದು, ನಿಗ್ರಹಿಸುವುದು ಮತ್ತು ಪ್ರೋತ್ಸಾಹಿಸುವುದು ನಮ್ಮ ನೆಲದ ಕಾನೂನು ಮಾತ್ರವೇ. ನಮ್ಮ ಸರ್ಕಾರಗಳು ಕಾರ್ಯನಿರ್ವಹಿಸುವುದೂ ಸಹ ಕಾನೂನಿನ ಚೌಕಟ್ಟಿನಲ್ಲಿ ಎಂಬುದನ್ನು ಮನಗಾಣಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿನ ಅರಿವು ಬಹಳ ಮುಖ್ಯವಾಗಿರುತ್ತದೆ ಎಂದರು. ಚಿತ್ರನಟಿ ಸಪ್ತಮಿಗೌಡ ಮಾತನಾಡಿ, ವಿದ್ಯಾರ್ಥಿಗಳು ಎಷ್ಟೇ ನಿರಾಸಕ್ತಿ ತೋರಿದರೂ ಅವರನ್ನ ತರಗತಿಗಳಲ್ಲಿ ಕೂರಿಸಿ ಪಾಠ ಹೇಳಿ ಜ್ಞಾನದ ಬಗ್ಗೆ ಅರಿವು ಮೂಡಿಸೋ ಅಧ್ಯಾಪಕರು ನಿಜಕ್ಕೂ ದೇವರ ಸಮಾನ. ವಿದ್ಯಾರ್ಥಿಗಳು ಅವರನ್ನ ಗೌರವಿಸೋ ಪರಿಪಾಠ ಬೆಳೆಸಿಕೊಂಡರೆ ಶೈಕ್ಷಣಿಕ ಬದುಕು ಸಾರ್ಥಕವಾಗುತ್ತದೆ ಎಂದರು. ಅಧ್ಯಕ್ಷತೆಯನ್ನ ನಿಟ್ಟೆ ಶಿಕ್ಷಣ ಸಂಸ್ಥೆಯ ಶೈಕ್ಷಣಿಕ ನಿರ್ದೇಶಕ ಪ್ರೊಫೆಸರ್ ಸಂದೀಪ್ ಶಾಸ್ತ್ರಿ ವಹಿಸಿದ್ದು, ಕಾರ್ಯಕ್ರಮದಲ್ಲಿ ನಿಟ್ಟೆ ಮೀನಾಕ್ಷಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಎಚ್ ಸಿ ನಾಗರಾಜ್, ಸಂಸ್ಥೆಯ ಆಡಳಿತಾಧಿಕಾರಿ ರೋಹಿತ್ ಪೂಂಜಾ, ಶೈಕ್ಷಣಿಕ ಮುಖ್ಯಸ್ಥ ಡಾಕ್ಟರ್ ವಿ ಶ್ರೀಧರ್, ಶಿಕ್ಷಕ ಸಂಯೋಜಕರಾದ ಡಾಕ್ಟರ್ ಎನ್ ನಳಿನಿ, ಡಾಕ್ಟರ್ ಸುಧೀರ್ ರೆಡ್ಡಿ ಸೇರಿದಂತೆ ಇನ್ನಿತರರಿದ್ದರು. ಸಾಂಸ್ಕೃತಿಕ ಉತ್ಸವದಲ್ಲಿ ದೇಶದ ವಿವಿಧ ತಾಂತ್ರಿಕ ಮಹಾವಿದ್ಯಾಲಯಗಳನ್ನು ಪ್ರತಿನಿಧಿಸಿದ್ದ ಸಹಸ್ರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ದೇಶಕ್ಕೆ ಹೋದರು ಪುನಃ ಈ ದೇಶಕ್ಕೆ ಹಿಂದೆ ಬರಬೇಕು. ನಾನು ಒಂದು ಸ್ಟೆಪ್ ಮುಂದೆ ಹೋಗ್ತೇನೆ. ಹೊರಗೆ ಏನು ಸಿಗ್ತದೆ, ವಿದೇಶದಲ್ಲಿ ಏನು ನಿಮಗೆ ಸಿಗ್ಬೋದು, ಅದರಿಂದ ಜಾಸ್ತಿ ಇವತ್ತು ಈ ದೇಶದಲ್ಲಿ ಸಿಗ್ತಾ ಇದೆ. ಸೊ ಈ ದೇಶ, ಯಾವ ದೇಶ ನಿಮಗೆ ಇಷ್ಟು ಒಂದು ಡೆವಲಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಆ ದೇಶವನ್ನು ಮರಿಬೇಡಿ. ಆ್ಯಂಡ್ ಮೂರನೇದು, ಆ ಮಾತು ಅವ್ರು ಏನು ಹೇಳಿದ್ರು ನಾನು ಸ್ವಲ್ಪ ವಿಸ್ತಾರವಾಗಿ ಹೇಳ್ತೇನೆ. ಸೋಷಿಯಲ್ ಮೀಡಿಯಾ ಇವತ್ತು ಎಲ್ಲರಿಗೆ ಆಕ್ಸೆಸ್ ಇದೆ. ಸೋಷಿಯಲ್ ಮೀಡಿಯಾವನ್ನು ಇಷ್ಟು ರೆಸ್ಪಾನ್ಸಿಬಿಲಿಟಿಯಿಂದ ಯೂಸ್ ಮಾಡ್ತೀರಾ, ಅದು ನಿಮ್ಮ ಪರ್ಸ್ನಾಲಿಟಿ ಮೇಲೆ ರಿಫ್ಲೆಕ್ಟ್ ಆಗ್ತದೆ. ಸೊ ಅದು ದಯವಿಟ್ಟು ಆ ಮಾತನ್ನು ಗಮನದಲ್ಲಿಡಿ. ಈ ಅನಾದ್ಯಂತ ಟ್ವೆಂಟಿ ಟ್ವೆಂಟಿ ಫೋರನ್ನು ಎಂಜಾಯ್ ಮಾಡಿ. ಎಂಜಾಯ್ ಮಾಡ್ತಾ ಮಾಡ್ತಾ ಸ್ವಲ್ಪ ಶಿಸ್ತನ್ನು ಗಮನದಲ್ಲಿಡಿ. ಸಂಸ್ಥೆಗೆ ಒಳ್ಳೆ ಹೆಸರು ತನ್ನಿ ಈ ಒಂದು ಫೆಸ್ಟಿವಲಿಂದ. ಫೆಸ್ಟಿವಲ್ ಚೆನ್ನಾಗಿ ನಡೀಲಿ. ಯಾವ ಸ್ಟ್ಯಾಂಡರ್ಡ್ಸ್ ನಾವು ಹಿಂದಿನ ವರ್ಷಗಳಲ್ಲಿ ಸೆಟ್ ಮಾಡಿದ್ದೇವೆ, ಅದರಿಂದ ಹೈಯರ್ ಲೆವೆಲ್ಗೆ ಈ ವರ್ಷಕ್ಕೆ ಕೊಂಡೋಗಿ. ಆ್ಯಂಡ್ ಕೊನೆಗೆ ಸಂಸ್ಥೆಯ ಪರವಾಗಿ ನಾನು ಸಪ್ತಮಿಜಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ ದಟ್ ನೀವು ಬಂದಿದ್ದೀರಾ, ನಮ್ಮೊಟ್ಟಿಗೆ ಇಷ್ಟು ಸಮಯ ಸ್ಪೆಂಡ್ ಮಾಡಿದ್ದೀರಾ. ನಮ್ಮ ಸ್ಟೂಡೆಂಟ್ಸಿಗೆ ತುಂಬ ಮೆಮೊರಬಲ್ ಡೇ ಆಗಿ ಇರ್ತದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಸಕ್ಸಸ್ಫುಲ್ ಆಗಲಿ ನಮ್ಮ ಅನಾದ್ಯಂತ ಈ ವರ್ಷ.
City, whose e- e- very presence has been wellspring of inspiration. To Miz Saptami Gowda, our esteemed guest of honor, your involvement has added an extra layer of brilliance to our celebration. Thank you generously sharing for your talents, wisdom with us. I express profound gratitude to Shri N V Hegde, the Honorable Chancellor of Nitte, deemed to be University, and President of Nitte Education Trust, the Professor N R Shetty, the advisor of Nitte Education Trust and former Chancellor of Central University of Karnataka, Kalburgi, for their invaluable guidance and constant support. I especially acknowledge is due to our dedicated administrator, Shri Rohit Punja and uh, Ashwita Punja, whose tireless efforts have played a pivotal role in ensuring the success of this event. I also